ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಶೇಷವಾದ ಮಾಹಿತಿ ಏನಂದರೆ, ಸೊ ಯಾರೆಲ್ಲ ವೆಹಿಕಲ್ಸನ್ನು ಖರೀದಿ ಮಾಡಬೇಕಂತಿದ್ದಾರೆ, ಸೊ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಈಗ ಟೂ ವೀಲರ್ ಆಗಿರ್ಬೋದು ಅಥವಾ ತ್ರೀ ವೀಲರ್ ಅಥವಾ ಫೋರ್ ವೀಲರ್ ಏನಾದರೂ ತೊಗೋಬೇಕು ಅಂತ ಇದ್ದರೆ, ಸೊ ಅವರಿಗೆ ಒಂದು ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಸೊ ಅದು ಕೇಂದ್ರ ಸರ್ಕಾರದಿಂದ ಆಗಿರುತ್ತೆ. ಸೊ ಇದು ಏನು ಗುಡ್ ನ್ಯೂಸ್ ಅಂತ ನಿಮಗೆ ಈ ವಿಡಿಯೋನಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಸೊ ಇದ್ರ ಜೊತೆಗೆ ಫ್ರೆಂಡ್ಸ್, ಈಗ gruhalakshmi yojane ಬಗ್ಗೆನೂ ಒಂದು ಮಾಹಿತಿ ಬರ್ತಾ ಇದೆ. ಸೊ gruhalakshmi yojane ಬಗ್ಗೆ ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ಸೊ ನಿನ್ನೆ ಒಂದು ವಿಡಿಯೋನಲ್ಲಿ ನಿಮ್ಗೆ ಹೇಳಿದ್ದೆ, ಸೊ ಯಾವ ತಿಂಗಳಿಗೆ ಯಾವ ಅಮೌಂಟ್ ಬರುತ್ತೆ ಅಂತ. ಸೊ ಈಗ ನಿನ್ನೆ ಇದ್ರ ಬಗ್ಗೆ ಮತ್ತೊಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದ್ರ ಬಗ್ಗೆ ಮತ್ತೊಂದು ನಿನ್ನೆ ಸ್ಪಷ್ಟವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಆ ಹೇಳಿಕೆ ಏನಂದರೆ, gruhalakshmi yojane ಏನಿದೆ, ಸೊ ಇದು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ. ಸೊ ನಾನು ಹಿಂದಿನ ವಿಡಿಯೋನ ಹೇಳಿದೆ, ಸೊ ಯಾರಿಗೆಲ್ಲ ಸ್ಟಾಪ್ ಆಗುತ್ತೆ, ಸೊ ಏನೆಲ್ಲ ರೀಸನ್ಸಿಂದ ಈಗ ಒಂದು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ಮಹಿಳೆಯರಿಗೆ gruhalakshmi yojane ಏನಿದೆ ಅದು ಅದು ಬ್ರೇಕ್ ಮಾಡ್ತಿದ್ದಾರೆ ಅಂತ, ಅಥವಾ ಅವರಿಗೆ ಇನ್ನು ಮುಂದೆ ಬರೋದಿಲ್ಲ ಅಂತ ಕೂಡ ನಾನು ನಿಮಗೆ ಹೋದ ವಿಡಿಯೋನಲ್ಲಿ ಹೇಳಿದೆ. ಸೊ ಆದರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸೊ ನಿನ್ನೆ ಸಂಜೆಗೆ ಒಂದು ಇದ್ರ ಬಗ್ಗೆ ಒಂದು ನ್ಯೂಸನ್ನು ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಒಂದು ಮಾಹಿತಿನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅದೇನೆಂದರೆ, gruhalakshmi yojane ಏನಿದೆ, ಸೊ ಅದು ಯಾವುದೇ ಕಾರಣಕ್ಕೂ ಬಂದಾಗೋದಿಲ್ಲ. ಸೊ ಇದೇ ರೀತಿ ಅದು ಕಂಟಿನ್ಯೂ ಆಗಿ ನಡೀತಾ ಹೋಗಿರುತ್ತೆ. ಮತ್ತು ಇದೇ ರೀತಿ ಈಗ ಯಾರೆಲ್ಲ ಈಗ ಮೂರು ತಿಂಗಳಿಂದ ಅರ್ಜಿನ ಸಲ್ಲಿಸಿದ್ದಾರೆ, ಅವರಿಗೂ ಕೂಡ ಈಗ ಆದಷ್ಟು ಬೇಗ ಒಂದರಿಂದ ಎರಡು ತಿಂಗಳ ಒಳಗಡೆ ಅವರಿಗೂ ಕೂಡ ಈಗ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಒಟ್ಟಿಗೆ ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಕೂಡ ಇದ್ರ ಬಗ್ಗೆ ಒಂದು ಮಾಹಿತಿನ ಹೇಳಿದ್ದಾರೆ. ಸೊ ಏನೀಗ ನಿಮಗೆ ಹೋದ ವಿಡಿಯೋದಲ್ಲಿ ಹೇಳಿದೆ ನಿಮಗೆ, ಸೊ ಗಣೇಶ ಗೌರಿ ಗಣೇಶ ಹಬ್ಬಕ್ಕೆ ಅಮೌಂಟ್ ಬರುತ್ತೆ ಅಂತ. ಸೊ ಅದು ಕೂಡ ಬರಲಿಲ್ಲ. ಈಗೇನು ಹೇಳ್ತಿದ್ದಾರೆ ಅಂದರೆ, ಹನ್ನೆರಡನೇ ಹದಿಮೂರನೇ ಕಂತು ಏನಿದೆ, ಸೊ ಒಟ್ಟಿಗೆ ಬರುತ್ತೆ, ನಾಲ್ಕು ಸಾವಿರ ಬರುತ್ತೆ ಅಂತ ಹೇಳ್ತಾರೆ. ಒಂದು ವೇಳೆ ನಾಲ್ಕು ಸಾವಿರ ಒಟ್ಟಿಗೆ ಬರಲಿಲ್ಲ ಅಂದರೆ ಟೋ ಮೂರು ಕಂತು ಏನಾದರೂ ಪೆಂಡಿಂಗ್ ಹೋಯ್ತು ಅಂದರೆ ಮೂರು ಕಂತು ಕೂಡ ನಿಮಗೆ ಒಟ್ಟಿಗೆ ಹಾಕ್ತೀವಿ. ಸೊ ಯಾವುದೇ ಕಾರಣಕ್ಕೂ ಈಗ ಅದನ್ನು ಬಂದ್ ಮಾಡೋದಿಲ್ಲ ಅಂತ ಕೂಡ ಇದರ ಬಗ್ಗೆ ಒಂದು ಮಾಹಿತಿನ, ಸ್ಪಷ್ಟವಾದ ಮಾಹಿತಿನ ನಿನ್ನೆ ಇದರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಇದ್ರ ಜೊತೆಗೆ ಸೊ ಈಗ ಏನೋ ಎರಡು ಸಾವಿರ ರೂಪಾಯಿ ಅಮೌಂಟ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ನಿಮಗೆ ಸಿಕ್ತು ಅಂತ ಅನ್ಕೋತೀನಿ. ಸೊ ಈಗ ಸೊ ನೀವೇನಾದರೂ ಈಗ ಟೂ ವೀಲರ್ಸ್ ಬೈಕ್ ಆಗಿರ್ಬೋದು ಅಥವಾ ಫೋರ್ ವೀಲರ್ ಅಥವಾ ತ್ರೀ ವೀಲರ್ ಆಟೋ ರಿಕ್ಷಾ ಆಗಿರ್ಬೋದು, ಸೊ ಈ ರೀತಿ ನಾವು ಏನಾದರೂ ಖರೀದಿ ಮಾಡಬೇಕಂತ ಇದ್ದರೆ, ಸೊ ಈಗ ಗೌರ್ಮೆಂಟ್ ಕಡೆಯಿಂದನೇ ಇದಕ್ಕೆ ಬಗ್ಗೆ ಒಂದು ಸ್ಕೀಮ್ನ ಬಿಟ್ಟಿದ್ದಾರೆ. ಸೊ ಈ ಸ್ಕೀಮ್ ಹೆಸರು ಏನು ಬರುತ್ತೆ ಅಂದರೆ ಇ ಎಂ ಪಿ ಎಸ್ ಅಂತ. ಸೊ ಈ ಸ್ಕೀಮ್ನ ಅಡಿಯಲ್ಲಿ ನೀವು ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಮುಖಾಂತರ ನೀವು ವೆಹಿಕಲ್ಸ್ಗಳನ್ನ ಖರೀದಿ ಮಾಡ್ಬೋದು. ಆದರೆ ಇದರಲ್ಲಿ ಒಂದು ಷರತ್ತಿದೆ ಫ್ರೆಂಡ್ಸ್. ಅದೇನೆಂದರೆ ಒಂದು ಕಂಡೀಷನ್ ಏನು ಹೇಳ್ತಿದ್ದಾರೆ ಅಂದರೆ, ಸೊ ಇದನ್ನು ನೀವು ಹೋಗಿ ಶೋರೂಮ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಸೊ ಇದನ್ನು ಗ್ರಾಮೋನ್ನತ ಆಗಿರ್ಬೋದು ಅಥವಾ ಕರ್ನಾಟಕ ಒನ್, ಬೆಂಗಳೂರು ಒನ್, ಸೊ ಈ ರೀತಿಯ ಜಾಗದಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಬೇಕಾಗಿಲ್ಲ. ಸೊ ನೀವು ಯಾವುದೇ ಶೋರೂಮ್ನಲ್ಲಿ ಹೋಗಿ ಕೂಡ ನೀವು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿದರೆ ನಿಮಗೆ ಸಬ್ಸಿಡಿ ಮುಖಾಂತರ ನಿಮಗೆ ಬೈಕ್ಸ್ನ ಕೊಡ್ತಾರೆ. ಬೈಕ್ಸ್ ಆಗಿರ್ಬೋದು ಅಥವಾ ಕಾರ್ ಆಗಿರ್ಬೋದು, ಸೊ ನಿಮಗೆ ಕೊಡ್ತಾರೆ ಫ್ರೆಂಡ್ಸ್. ಆದರೆ ಇದರಲ್ಲಿ ಮತ್ತೊಂದು ಕಂಡೀಷನ್ ಅಂದರೆ ಇದು ಕೇವಲ ಎಲೆಕ್ಟ್ರಾನಿಕ್ ವೆಹಿಕಲ್ಸ್ಗಳಿಗೆ ಮಾತ್ರ ಫ್ರೆಂಡ್ಸ್. ಸೊ ಪೆಟ್ರೋಲ್ ಗಾಡಿ ಏನಾದರೂ ಇತ್ತು ಅಂದರೆ ಸೊ ಇದ್ರ ಬಗ್ಗೆ ಯಾವುದೇ ಸಬ್ಸಿಡಿ ನಿಮಗೆ ಸಿಗೋದಿಲ್ಲ. ಸೊ ಇದು ಕೇವಲ ಎಲೆಕ್ಟ್ರಾನಿಕ್ ಬೈಕ್ಸ್ ಆಗಿರ್ಬೋದು ಅಥವಾ ಎಲೆಕ್ಟ್ರಾನಿಕ್ ವೆಹಿಕಲ್ಸ್ಗಳಿಗೆ ಇದು ಸಬ್ಸಿಡಿನ ನಿಮಗೆ ಸರ್ಕಾರದ ಕಡೆಯಿಂದ ಸಿಗುತ್ತೆ ಫ್ರೆಂಡ್ಸ್.
ಸೊ ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ, ಸೊ ಎಲೆಕ್ಟ್ರಾನಿಕ್ ವೆಹಿಕಲ್ಸ್ ಬಗ್ಗೆ ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ, ನೀವು ಆದಷ್ಟು ಬೇಗ ನೀವು ನಿಮ್ಮ ಹತ್ತಿರದ ಶೋರೂಮ್ಗೆ ಹೋಗಿ, ಸೊ ಇದು ಏನಿದೆ ಇ ಎಮ್ ಪಿ ಎಸ್ ಅಂತ ಏನಿದೆ, ಸೊ ಇದು ಇದ್ರ ಬಗ್ಗೆ ನೀವು ಮಾಹಿತಿನ ಪಡ್ಕೊಂಡು ಸೊ ನೀವು ನಿಮ್ಮ ಇಷ್ಟವಾದ ಈ ವೆಹಿಕಲ್ಸ್ಗಳನ್ನ ನೀವು ಖರೀದಿ ಮಾಡ್ಕೊಂಡು ಬರ್ಬೋದು ಫ್ರೆಂಡ್ಸ್. ಸೊ ಇದರಿಂದ ಏನಾಗುತ್ತೆ ಅಂದರೆ, ಈಗ ಸಬ್ಸಿಡಿ ಮುಖಾಂತರ ಏನು ಅಮೌಂಟ್ ಬರುತ್ತೆ ಅದನ್ನು ಬಿಟ್ಟು ನಿಮಗೆ ಮೇಲೆ ಎಕ್ಸ್ಟ್ರಾ ಚಾರ್ಜ್ ಏನಾಗುತ್ತೆ ಅದನ್ನು ಮಾತ್ರ ನೀವು ಪೇ ಮಾಡಬೇಕು. ಸೊ ಈ ಈ ರೀತಿ ನೀವು ಪೇ ಮಾಡೋದ್ರಿಂದ ಸೊ ನೀವು ಈಸಿಯಾಗಿ ಸುಲಭವಾಗಿ ಅಂದರೆ ಕಡಿಮೆ ಅಮೌಂಟ್ನಲ್ಲಿ ನೀವು ವೆಹಿಕಲ್ಸ್ಗಳನ್ನ ನಿಮ್ಮ ಮನೆಗೆ ತರ್ಬೋದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಈ ಮಾಹಿತಿ ಹೇಗೆ ಅನಿಸ್ತಂತ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಮತ್ತೇನಾದರೂ ಮಾಹಿತಿ ಬೇಕಾಗಿದೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋನಲ್ಲಿ, ಅಲ್ಲಿವರೆಗೂ.